Deepavali ಬಂದೇ ಬಿಡ್ತು, ಹೊಸ ದೀಪಗಳು ಹಾಗೆ ಸಣ್ಣ ಸಣ್ಣ ಮಡಿಕೆಗಳನ್ನು ಪಳಗಿಸುವ ವಿಧಾನ ಹಾಗೆ ಹಬ್ಬದ ಕೆಲವೊಂದು ಟಿಪ್ಸ್ಗಳನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ನೋಡ್ತಾ ಹೋಗಿ. ನೀರಲ್ಲಿ ದೀಪ ಹಚ್ಚುವ ವಿಧಾನ ಹಾಗೆ ಒಡೆದಿರುವ ಹಾಲನ್ನು ಬಳಸಿ ಸ್ವೀಟ್ ಮಾಡುವ ವಿಧಾನ, ಹಬ್ಬಗಳಿಗೆ ಯೂಸ್ ಆಗುವಂಥ ವಿಡಿಯೋನ ಬನ್ನಿ ಮೊದಲನೇ ವಿಡಿಯೋ ನೋಡ್ಕೊಂಬರೋಣ.
ಪಟ್ಟಣಗಳು ಬೆಚ್ಚಗಿರ್ಬೇಕು, ಕಡ್ಡಿಗಳು ನೀಟಾಗಿ ಹತ್ತಬೇಕಂದ್ರೆ ಈ ರೀತಿ ಮಾಡಿ. ಮಳೆಗಾಲ ಟೈಮಲ್ಲಿ ತುಂಬಾ ಮೆತ್ತಗಾಗುತ್ತೆ ನೋಡಿ, ಅಂತ ಸಮಯದಲ್ಲಿ ಈ ಬೆಂಕಿಪಟ್ಟಣದ ಕಡ್ಡಿ ಒಳಗಡೆ ಈ ಅಕ್ಕಿನ ಹಾಕಿ. ಆ ಅಕ್ಕಿ ಹಾಕೋದ್ರಿಂದ ಮದ್ದು ಮೆತ್ತಗಾಗೋದಿಲ್ಲ, ಥಂಡಿ ಹೊಡೆಯೋದಿಲ್ಲ, ಚೆನ್ನಾಗಿ ದೀಪದ ಕಡ್ಡಿ ಉರಿಯುತ್ತೆ. ಟ್ರೈ ಮಾಡಿ ನೋಡಿ ಈ ಟಿಪ್ಸನ್ನು. ಬನ್ನಿ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ತೆಂಗಿನಕಾಯಿ ಹೋಳ್ಗಳಲ್ಲಿ ನಾವು ಒಣಗ್ಸಕ್ಕಂತ ಇಟ್ಟಿರ್ತೀವಿ, ಅಂಥ ಜಾಗದಲ್ಲಿ ಇಂಥ ಇರುವೆಗಳ ಜಾಸ್ತಿ ಬಂದು ಮುತ್ಕೊಂಡ್ಬಿಡುತ್ತೆ ನೋಡಿ. ಇಂಥ ಇರುವೆಗಳನ್ನ ಹೋಗ್ಲಾಡಿಸ್ಬೇಕಂದ್ರೆ ಸಕ್ಕರೆ ಹಾಕ್ಬಿಡಿ. ಇವಕ್ಕೆ ಮೊಟ್ಟೆ ಇರುವೆ ಅಂತ ಹೇಳ್ತೀವಿ. ಇವಕ್ಕೆ ಎಷ್ಟೇ ಇರುವೆ ಇದ್ರೂ ಸಕ್ಕರೆ ಹಾಕಿದ್ರೆ ಸಾಕು, ಒಂದೆರಡು ನಿಮಿಷದಲ್ಲಿ ಎಲ್ಲ ಮಾಯವಾಗಿ ಹೋಗುತ್ತೆ. ಕೆಂಪು ಇರುವೆ ಆದ್ರೆ ಹೋಗ್ಲಾಡ್ಸೋದು ಕಷ್ಟ ಆಗುತ್ತೆ. ಇಂಥ ಮೊಟ್ಟೆ ಇರುವೆಗಳನ್ನ ಆರಾಮಾಗಿ ಹೋಗ್ಲಾಡಿಸ್ಬೋದು. ನಾನು ಸಕ್ಕರೆ ಹಾಕಿದ್ದೀನಿ, ಎಲ್ಲ ಇರುವೆಗಳು ಇರೋದಿಲ್ಲ. ನಂತರ ಈ ಚಿಪ್ಪನ್ನ ತೊಳೆದು ನಾವು ಯೂಸ್ ಮಾಡ್ಬೋದು. ನೋಡ್ತಾ ಇರ್ಬೋದು, ಇವಾಗ ಒಂದೂ ಇರುವೆನೂ ಇಲ್ಲ. ಸಕ್ಕರೆ ಹಾಕಿದ ತಕ್ಷಣ ಹೋಗ್ಬಿಡುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ, ಇವಾಗ ಹಬ್ಬ ಬರ್ತಾ ಇದೆ, ದೀಪಗಳನ್ನ ತಂದಿರ್ತೀರಾ. ಹೊಸ ದೀಪಗಳನ್ನ ತಂದ ತಕ್ಷಣ ಹೀಗೆ ಮಾಡಿ. ಒಂದು ಬೇಷನಲ್ಲಿ ತಣ್ಣೀರ್ ತಗೊಂಡಿದ್ದೀನಿ, ಅದಕ್ಕೆ ತಂದಿರುವ ಹೊಸ ದೀಪಗಳನ್ನೆಲ್ಲ ಹಾಕೊಂಡಿದ್ದೀನಿ ನೋಡಿ. ಈ ತರ ಮಡಿಕೆ ತರ ಇದೆ, ಸಣ್ಣದಾಗಿ ತುಂಬಾ ಚಿಕ್ಕದಾಗಿದೆ ನೋಡಿ. ಇದು 10 ರೂಪಾಯಿ ಒಂದು ದೀಪ ಬಂದು 3 ರೂಪಾಯಿ ಒಂದು. ಎಲ್ಲವನ್ನು ತಂದು ನೋಡಿ ತಣ್ಣೀರಲ್ಲಿ ಒಂದು 10 ನಿಮಿಷಗಳ ಕಾಲ ಹೀಗೆ ನೆನೆಸಿಟ್ಬಿಡಿ. ಹೊಸ ದೀಪಗಳನ್ನ ಇದೇ ರೀತಿಯಾಗಿ ನೀವು ಸ್ಟಾರ್ಟಿಂಗಲ್ಲಿ ನೆನೆಸಿಡ್ಬೇಕು. ನಂತರ ತೆಗೆದು ಒಣ ಬಟ್ಟೆಯಲ್ಲಿ ಡ್ರೈ ಆಗಿ ಒರೆಸ್ಬಿಡಿ. ಸ್ವಲ್ಪನೂ ನೀರಿನಂಶ ಇಲ್ದಿರ ಹಾಗೆ ಒರೆಸ್ಬಿಡಿ. ಎಷ್ಟೇ ದೀಪಗಳನ್ನ ತಂದರೂ ಕೂಡ ಈ ವಿಧಾನವನ್ನ ಮಾಡಿದ್ರೆ ದೀಪಗಳು ಚೆನ್ನಾಗಿ ಬಾಳಿಕೆ ಬರುತ್ತೆ. ಕೆಲವೊಂದ್ಸಲ ನಾವು ಹೊಸ ದೀಪನೇ ಹಚ್ಚಿದ ತಕ್ಷಣ ಒಡೆದೋಗೋ ಚಾನ್ಸಸ್ ಕೂಡ ಇರುತ್ತೆ ನೋಡಿ. ಇವಾಗ ಒಣಗಿರೋ ಬಟ್ಟೆಯಲ್ಲಿ ನೀಟಾಗಿ ಇದನ್ನ ಒರೆಸ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ 3 ದೀಪನ ನಾನು ಹಚ್ಚಿ ತೋರಿಸ್ತೀನಿ. ಹಾಗೆ ಈ ಮಡಿಕೆ ಟೈಪ್ ಇದೆಯಲ್ಲ, ಅದಂತೂ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡೋಕ್ಕೆ ಚೆನ್ನಾಗಿದೆ. ಬರೀ 10 ರೂಪಾಯಿ ಕೊಟ್ಟು ತಂದಿದ್ದು. ಇದಕ್ಕಿವಾಗ ನೀರು ಹಾಕೊಳ್ಳೋಣ ನೋಡಿ. ಒಂದು ಫುಲ್ ನೀರನ್ನೇ ಹಾಕೊಂಡಿದ್ದೀನಿ, ಎಲ್ಲ ದೀಪಕ್ಕೂ ಕೂಡ ಹಾಕೊಂಡಿದ್ದೀನಿ. ಈಗ ಇದಕ್ಕೆ ಎಣ್ಣೆ ಹಾಕೊಳ್ಳೋಣ ಮೇಲೆ. ಎಣ್ಣೆ ಬರೀ 1 ಚಮಚ ಎಣ್ಣೆ ಇದ್ರೆ ಸಾಕು, ಅರ್ಧ ಗಂಟೆಗಟ್ಟಲೆ ದೀಪ ಉರಿಯುತ್ತೆ.
ಎಣ್ಣೆನ ಒಂದೊಂದು ಕಾಲು ಕಾಲು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೀಗ ಕವರ್ ತೊಗೊಂಡಿದ್ದೀನಿ ನೋಡಿ, ದಪ್ಪ ಕವರು ನೋಡಿ. ಈ ಥರ ಈ ಸೈಜಲ್ಲಿ ಕಟ್ ಮಾಡ್ಕೊಂಬಿಡಿ ಕವರನ್ನು. ಅದ್ರ ಒಳಗಡೆ ಬತ್ತಿನ ಹಾಕಿ ಈ ಥರ ಸ್ವಲ್ಪ ಹೂವನ್ನು ಹಾಕಿ ಈ ಥರ ಬತ್ತಿನ ನೀವು ಮೇಲೆ ಇಟ್ಕೊಂಬಿಡಿ ನೋಡಿ. ಕವರ್ ಒಳಗಡೆ ತಗೊಂಡು ಈ ಥರ ಮೊದಲೇ ನೀವು ಹೂವು ಹಾಕಿರ್ತೀರಲ್ಲ, ಅದ್ರ ಮೇಲೆ ಇದನ್ನು ಇಡಿ. ದೀಪಕ್ಕೂ ಕೂಡ ಅದೇ ರೀತಿಯಾಗಿ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ದಪ್ಪ ಕವರ್ ಇದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಪ್ಲಾಸ್ಟಿಕ್ ಬಾಟಲ್ ಏನಾದರೂ ತಳುವಿದ್ರೆ ಅದನ್ನು ಕೂಡ ನೀವು ಕಟ್ ಮಾಡಿ ಹಾಕ್ಬೋದು. ನೋಡಿ, ದೀಪನ ಅಂಟಿಸ್ಕೊಳ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ದೀಪ ಉರಿತಾ ಇದೆ ಅಂತ. ಇನ್ನ ಕಲರ್ಫುಲ್ ಆಗಿರ್ಬೇಕಂದ್ರೆ ಮಕ್ಕಳ ವಾಟರ್ ಪೇಂಟ್ ಏನಾದರೂ ಇದ್ರೆ ಸ್ವಲ್ಪ ಸ್ವಲ್ಪ ನೀರಿಗೆ ಮಿಕ್ಸ್ ಮಾಡಿ ನೀವು ಹಾಕೋಬೋದು. ಇಲ್ಲಾಂದ್ರೆ ಹೂವಿನಲ್ಲಿ ನೀವು ದೀಪ ಡೆಕೋರೇಷನ್ ಮಾಡ್ಬೇಕಂದ್ರೆ ಈ ರೀತಿಯಾಗಿ ಕೂಡ ಮಾಡ್ಬೋದು. ನೋಡಿ, ಇವೆರಡು ಎಷ್ಟು ಸುಂದರವಾಗಿ ಕಾಣಿಸುತ್ತೆ ಅಂತ. ಎಣ್ಣೆನೂ ಕೂಡ ಜಾಸ್ತಿ ಖರ್ಚಾಗೋದಿಲ್ಲ, ದೀಪ ಕೂಡ ತುಂಬಾ ಸುಂದರವಾಗಿ ಕಾಣಿಸುತ್ತೆ, ಚೆನ್ನಾಗಿ ಕೂಡ ಉರಿಯುತ್ತೆ. ನೀವು ಕೂಡ ಇಂಥ ಚಿಕ್ಕ ಮಡಿಕೆನ ತಗೊಂಡ್ಬಂದು ದೀಪ ಹಚ್ಚಿ ತುಂಬಾ ಚೆನ್ನಾಗಿರುತ್ತೆ. ನಾನು ಒಂದು ಅರ್ಧ ಲೀಟರ್ ಹಾಲಿಗೆ, ಚೆನ್ನಾಗಿ ಕಾದಿರುವ ಹಾಲಿಗೆ, ಕಾದು ತಣ್ಣಗಾಗಿದೆ ಅಂತ ಹಾಲಿಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕೊಳ್ತಾ ಇದ್ದೀನಿ. ಹಾಲು ಇವಾಗ ಒಡೆದೋಗುತ್ತೆ. ನೀವು ಬೇಕಿದ್ರೆ ಹಾಲು ಯಾವಾಗಾದ್ರೂ ವೇಸ್ಟ್ ಆಗುತ್ತೆ, ಒಡೆದೋಗಿರುತ್ತಲ್ಲ ಅಂತ ಸಮಯದಲ್ಲೂ ಕೂಡ ಈ ಸ್ವೀಟನ್ನು ನೀವು ಮಾಡ್ಬೋದು. ನೋಡಿ, ಹಾಲು ಇವಾಗ ಒಡೆದೋಗಿದೆ. ಇದನ್ನ ಇವಾಗ ಸ್ವಲ್ಪ ತಣ್ಣಗೆ ಮಾಡಿ ಫಿಲ್ಟರ್ ಮಾಡಿಕೊಂಡು ಈ ಒಂದು ಒಡೆದೋಗಿರುವ ಕೆನೆಯನ್ನ ತಕ್ಕೊಂಡ್ಬಿಡೋಣ. ತುಂಬ ಚೆನ್ನಾಗಿ ಬಂದಿದೆ. ಇಂಥ ಸ್ವೀಟ್ಗಳನ್ನು ಅಂಗಡಿಲಿ, ಬೇಕರಿಗಳಲ್ಲಿ ತುಂಬ ಕಾಸ್ಟ್ಲಿ ಇರುತ್ತೆ ಇಂಥ ಸ್ವೀಟು. ನಾವು ಮನೇಲೇ ಆರಾಮಾಗಿ ಮಾಡ್ಕೊಳ್ಬೋದು. ಫಿಲ್ಟರ್ ಮಾಡಿ ನಾನು ಇದನ್ನು ತಕ್ಕೊಳ್ತಾ ಇದ್ದೀನಿ. ಇದ್ರಾಗಿರೋ ನೀರಿನ ಅಂಶ ಎಲ್ಲ ತಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಇದನ್ನ ಇವಾಗ ಚೆನ್ನಾಗಿ ಕೈಯಲ್ಲಿ ಹಿಂಡ್ಬಿಟ್ಟು ಒಂದು ಬಾಕ್ಸಿಗೆ ಹಾಕೊಳ್ಳೋಣ. ಈಗ ಇದನ್ನ ಒಂದು ಬಾಕ್ಸಿಗೆ ಹಾಕಿದ್ದೀನಿ. ಐಸ್ ಏನಾದರೂ ಇದ್ರೆ ನೀವು ಐಸ್ ವಾಟ್ರು ಅಥವಾ ಐಸನ್ನ ತಗೊಳ್ಳಿ. ನಾನಿಲ್ಲಿ ಐಸ್ ಕ್ಯೂಬನ್ನು ತಗೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಕೈಗೆ ಏನಾದರೂ ಅಂಟುತ್ತೆ ಅನ್ನೋದಾದ್ರೆ ಸ್ವಲ್ಪ ಐಸ್ ಕ್ಯೂಬ್ ಹಾಕಿ ಈ ಥರ ಮತ್ತೆ ಸ್ವಲ್ಪ ನೀರು ಹಾಕಿ ಫಿಲ್ಟರ್ ಮಾಡ್ಕೊಂಬಿಡಿ. ಆವಾಗ ಹದವಾಗಿ ಬರುತ್ತೆ. ಕೋಲ್ಡ್ ವಾಟರ್ ಕೂಡ ಇದ್ರೂ ಹಾಕೋಬೋದು ನೀವು. ನೋಡಿ, ಇವಾಗ ನೀರೆಲ್ಲ ಚೆನ್ನಾಗಿ ಬಸ್ಕೊಂಡಿದ್ದೀನಿ. ಈಗ ಇದನ್ನ ಒಂದು ಬೌಲಿಗೆ ಹಾಕೊಳ್ಳೋಣ. ಇದನ್ನಿವಾಗ ಕೈಯಿಂದ ಚೆನ್ನಾಗಿ ಕಲ್ಸ್ಕೊಳ್ಬೇಕು. ನೀವು ಜಾಮೂನ್ ಹಿಟ್ಟನ್ನ ಹೇಗೆ ಕಲ್ಸ್ಕೊತೀರಾ ಅದೇ ರೀತಿಯಾಗಿ ಕಲ್ಸ್ಕೊಳ್ಳಿ. ಹೀಗೆ 1 ನಿಮಿಷಗಳ ಕಾಲ ನೀವು ಕಲಿಸ್ತಾನೆ ಇರಬೇಕು. ತುಂಬಾ ಸಾಫ್ಟ್ ಆಗಿ ಬರುತ್ತೆ, ಅಲ್ಲಿವರೆಗೂ ಇದನ್ನ ಕಲಿಸ್ಕೊಳ್ಬೇಕು.
ಕೈಯಲ್ಲಿ ಇಟ್ಟರೆ ಬೆಣ್ಣೆ ಥರ ಆಗಬೇಕು, ಅಲ್ಲಿವರೆಗೂ ನೀವು ಇದನ್ನ ಕಲಿಸ್ಕೊಳ್ಬೇಕಾಗತ್ತೆ. ನಂತರ ನೋಡಿ, ಈ ಥರ ಉಂಡೆನ ಆರಾಮಾಗಿ ಬೆಣ್ಣೆ ಥರ ಉಂಡೆ ಕಟ್ಟಕ್ಕೆ ಬರಬೇಕು. ಆ ರೀತಿಯಾಗಿ ಇದನ್ನ ಕಲಿಸ್ಕೊಳ್ವಿ. ಇದು ರೆಡಿ ಇದೆ. ಈಗ ಇದನ್ನ ಮತ್ತೊಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸಾಫ್ಟ್ ಆಗಿದೆ. ಕೈಯಲ್ಲಿ ಈ ಥರ ಮಾಡಿದರೆ ಗೊತ್ತಾಗುತ್ತೆ. ಮತ್ತೆ ಇದಕ್ಕೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕಲಿಸ್ಬಿಟ್ಟು ಒಂದು 1/4 ಚಮಚದಷ್ಟು ಬೇಕಿಂಗ್ ಸೋಡಾ ಹಾಗೆ ಅರ್ಧ ಚಮಚದಷ್ಟು ಮೈದಾ ಹಾಕಿ ಇದನ್ನು ಚೆನ್ನಾಗಿ ಮತ್ತೆ ಕಲಸ್ಕೊಳ್ಬೇಕು. ಇದನ್ನ ನಾವು ಬೇಕರಿಯಲ್ಲಿ ತಿನ್ಬೇಕು ಅಂದ್ರೆ ತುಂಬಾ ಕಾಸ್ಟ್ಲಿ ಇರುತ್ತೆ. ಮನೇಲೆ ನೋಡಿ, ನೀವು ಅವಾಗೆ ಫ್ರೆಶ್ ಆಗಿ ಹಾಲು ತಂದಿರೋದು ಕೂಡ ಒಡೆದೋದ್ರೂ ಇದನ್ನ ನೀವು ಸ್ವೀಟ್ ಮಾಡ್ಕೊಳ್ಬೋದು. ನಿಮ್ಮ ಹತ್ರ ಹಾಲು ಒಡೆದೋಗಿರೋದಿಲ್ಲ ಅಂದ್ರೆ ನೀವು ಒಡೆಸಿ ಹಾಲನ್ನ ನೀವು ಮಾಡ್ಬೋದು. ಸ್ವಲ್ಪ ತುಪ್ಪನ ತಗೊಂಡು ಈ ತರ ಉಂಡೆ ಮಾಡ್ಕೊಂಬಿಡಿ. ಜಾಮೂನ್ ಉಂಡೆ ಯಾವ ಸೈಜಿಗೆ ಮಾಡ್ತೀರಾ ಅದೇ ರೀತಿಯಾಗಿ ಮಾಡ್ಕೊಳ್ಳಿ. ತುಂಬಾ ರುಚಿಯಾಗಿರುತ್ತೆ, ಬಾಯಲ್ಲಿ ಇಟ್ಟರೆ ಕರಗುವಂತ ರುಚಿ ಇದು. ಈ ಹಬ್ಬಕ್ಕೆ ಟ್ರೈ ಮಾಡಿ ನೋಡಿ, ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಇದೇ ರೀತಿಯಾಗಿ ಎಲ್ಲ ಉಂಡೆಗಳನ್ನು ಇದೇ ಸೈಜಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಇದನ್ನಿವಾಗ ಒಂದು ತಟ್ಟೆಗೆ ಹಾಕೊಳ್ಳೋಣ. ಚೆನ್ನಾಗಿ ಎಣ್ಣೆ ಕಾಯಿಸಿರ್ಬೇಕು, ಮೊದಲೇ ಕಾಯ್ಸಕ್ಕಿಟ್ಟಿದ್ದೀನಿ ನಾನಿವಾಗ. ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ಈ ಉಂಡೆಗಳನ್ನು ಎಣ್ಣೆಯಲ್ಲಿ ಹಾಕೊಳ್ಳೋಣ. ಒಂದೊಂದೇ ಉಂಡೆಗಳನ್ನು ನೋಡಿ ಈ ಥರ ಬಿಡಿ ಬಿಡಿಯಾಗಿ ನಾನು ಹಾಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಿಸಿ ಸಿಮ್ ಮಾಡ್ಕೊಂಡ್ಬಿಡ್ಬೇಕು ಇದನ್ನು ಹಾಕುವಾಗ, ಇಲ್ಲಾಂದ್ರೆ ಕಪ್ಪಾಗ್ಬಿಡುತ್ತೆ. ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕು ಅಂದ್ರೆ ನೀವು ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಅದನ್ನ. ನೋಡಿ, ಎಲ್ಲ ಉಂಡೆಗಳನ್ನು ಒಂದೇ ಸಲ ಹಾಕಿದ್ದೀನಿ. ತಕ್ಷಣದಲ್ಲಿ ಕಲರ್ ಚೇಂಜ್ ಆಗ್ತಾ ಇದೆ. ನೋಡ್ತಾ ಇರ್ಬೋದು, ಯಾವುದೇ ಆದ ಜಾಮೂನ್ ಹಿಟ್ಟು ಹಾಕಿಲ್ಲ, ಬರೀ ಮನೇಲೇ ಮಾಡ್ಕೊಂಡಿರೋದು. ತುಂಬಾ ಚೆನ್ನಾಗಿ ಉಬ್ಬಿ ಉಬ್ಬಿ ಬರ್ತಾ ಇದೆ ಉಂಡೆಗಳು. ಇದೇ ರೀತಿಯಾಗಿ ಒಂದೆರಡು ನಿಮಿಷಗಳ ಕಾಲ ಹೊಂಬಣ್ಣ ಬರೋವರೆಗೂ ಇದನ್ನ ಚೆನ್ನಾಗಿ ಕರೆದ್ಬಿಟ್ಟು ಪಾಕ ರೆಡಿ ಮಾಡಿ ಇಟ್ಕೊಳ್ಬೇಕು. ಸಕ್ಕರೆ ಪಾಕನ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಪಾಕ ರೆಡಿ ಇದೆ. ಇವಾಗ ಇದು ಕೂಡ ಚೆನ್ನಾಗಿ ಬೆಂದಿದೆ. ಈಗ ಇದನ್ನೆಲ್ಲ ಪಾಕಕ್ಕೆ ಒಂದೊಂದಾಗಿ ಹಾಕೊಳ್ಳೋಣ. ಇದನ್ನ ಒಂದು 5 ನಿಮಿಷಗಳ ಕಾಲ ಈ ಪಾಕದಲ್ಲಿ ನೆನ್ಸಕ್ ಬಿಟ್ಬಿಡ್ಬೇಕು. ಸ್ವಲ್ಪ ದಪ್ಪವಾಗಿ ಬರುತ್ತೆ, ಮತ್ತೆ ರುಚಿ ಅಂತೂ ಬಾಯಾಗಿಟ್ರೆ ಕರಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ರುಚಿ.
ಒಂದು 10 ನಿಮಿಷಗಳ ಕಾಲ ಬಿಟ್ಟು ನಾನು ತೆಗಿತಾ ಇದ್ದೀನಿ. ಬಾಯಲ್ಲಿ ಇಟ್ಟರೆ ಕರಗುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಯಿತು ಇದು. ತುಂಬ ಚೆನ್ನಾಗಿ ಸಾಫ್ಟಾಗಿ ಇದೆ. ಒಳಗಡೆ ಈ ಸಕ್ಕರೆ ಪಾಕ ಎಷ್ಟು ಹೊತ್ತು ನೆನೆಯುತ್ತೋ ಅಷ್ಟು ಹೊತ್ತು ಇದು ತುಂಬ ರುಚಿ ಕೊಡುತ್ತೆ. ನೋಡ್ತಾ ಇರ್ಬೋದು, ನಾನು ಕೈಯಲ್ಲಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಸಕ್ಕರೆ ಪಾಕ ಎಲ್ಲ ನೆಂದಿದೆ ಇದ್ರೊಳಗಡೆ ಎಲ್ಲ. ಎಷ್ಟು ಚೆನ್ನಾಗಿ ಬಲೂನ್ ಥರ ಈ ಥರ ಆಗ್ತಾ ಇದೆ. ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಮಗೆಲ್ಲರಿಗೂ, ನಮ್ಮ ಮನೆಗೆಲ್ಲರಿಗೂ ಇಷ್ಟ ಆಯಿತು. ನೀವು ಕೂಡ ಈ ಹಬ್ಬಕ್ಕೆ ಒಮ್ಮೆ ಒಂದು ದಿವಸ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಮತ್ತೆ ಬಂದು ಕಮೆಂಟ್ ಹಾಕ್ತೀರಾ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಯ್ತು ಅನ್ಕೊಂಡಿದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನ ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ಗಳೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.